ಮೊದಲ ಸುದ್ದಿಯನ್ನ ನೋಡೋದಾದ್ರೆ, ಮುಖ್ಯ ಕಾರ್ಯದರ್ಶಿಗೆ ಅವಹೇಳನ ಮಾಡಿದಂತಹ ಆರೋಪ. ಎಂಎಲ್ಸಿ ರವಿಕುಮಾರ್ ಈ ಮೂಲಕ ಮತ್ತೊಂದು ವಿವಾದವನ್ನ ತಮ್ಮ ಮೈ ಮೇಲೆ ಎಳ್ಕೊಂಡಿದ್ದಾರೆ. ಮುಖ್ಯ ಕಾರ್ಯದರ್ಶಿಗೆ ಅವಹೇಳನ ಮಾಡಿದಂತ ಆರೋಪದಲ್ಲಿ ಎಂಎಲ್ಸಿ ರವಿಕುಮಾರ್ಗೆ ತನಿಖೆಯ ಬಿಸಿ ಶುರುವಾಯಿತು. ರವಿಕುಮಾರ್ಗೆ ನೋಟಿಸ್ ನೀಡೋದಕ್ಕೆ ಖಾಕಿ ಸಿದ್ಧತೆ ನಡೆಸಿದೆ. ನೋಟಿಸ್ ನೀಡಿ ವಿಚಾರಣೆಗೆ ಕರೆಯೋದಕ್ಕೆ ನಿರ್ಧಾರ. ವಿಧಾನಸೌಧ ಪೊಲೀಸರಿಂದ ನಡೀತಾ ಇರುವ ತನಿಖೆ. ರವಿಕುಮಾರ್ ಮಾತಾಡಿದಂತ ವಿಡಿಯೋ ಸಂಗ್ರಹ ಮಾಡಿದ್ದಾರೆ. ಒರಿಜಿನಲ್ ದೃಶ್ಯವನ್ನ ಪೊಲೀಸರು ಸಂಗ್ರಹಿಸ್ತಾ ಇದ್ದಾರೆ. ದೃಶ್ಯವನ್ನ ಪರಿಶೀಲನೆ ನಡೆಸಿ ಎಫ್ಎಸ್ಎಲ್ಗೆ ರವಾನೆ ಮಾಡ್ತಾರೆ. ರವಿಕುಮಾರ್ ವಿರುದ್ಧ ಜಾಮೀನು ರಹಿತ ಪ್ರಕರಣ. ಪರಿಷತ್ ಸದಸ್ಯ ಎನ್ ರವಿಕುಮಾರ್ ಮತ್ತೊಂದು ವಿವಾದವನ್ನ ಮೈ ಮೇಲೆ ಎಳ್ಕೊಂಡಿದ್ದಾರೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಅವಹೇಳನ ಮಾಡಿದಂತ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಜೂನ್ ಮೂವತ್ತನೇ ತಾರೀಕು ನಡೆದಂತ ಬಿಜೆಪಿ ಪ್ರತಿಭಟನೆಯ ವೇಳೆ ಮುಖ್ಯ ಕಾರ್ಯದರ್ಶಿಯ ಬಗ್ಗೆ ರವಿಕುಮಾರ್ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ ಎನ್ನಲಾದ ವಿಡಿಯೋ ಒಂದು ವೈರಲ್ ಆಗತ್ತೆ. ಈಗ ಇದೇ ಪ್ರಕರಣದ ತನಿಖೆಯ ಬಿಸಿ ರವಿಕುಮಾರ್ಗೆ ತಟ್ಟಲಿದೆ. ರವಿಕುಮಾರ್ಗೆ ನೋಟಿಸ್ ಕೊಡೋದಕ್ಕೆ ಪೊಲೀಸರು ಸಿದ್ಧತೆ ನಡೆಸಿದ್ದಾರೆ. ನೋಟಿಸ್ ನೀಡಿ ವಿಚಾರಣೆಗೆ ಕರೆಯೋದಕ್ಕೆ ತಯಾರಿ ಆಗ್ತಾ ಇದೆ. ವಿಧಾನಸೌಧ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ರವಿಕುಮಾರ್ ಮಾತಾಡಿರುವಂತ ವಿಡಿಯೋವನ್ನ ಸಂಗ್ರಹ ಮಾಡಿದ್ದಾರೆ. ಒರಿಜಿನಲ್ ದೃಶ್ಯವನ್ನ ಸಂಗ್ರಹಿಸ್ತಾ ಇದ್ದಾರೆ ಪೊಲೀಸರು. ಆ ದೃಶ್ಯ ಪರಿಶೀಲನೆ ನಡೆಸಿ ಎಫ್ಎಸ್ಎಲ್ಗೆ ರವಾನೆ ಮಾಡ್ತಾರೆ. ಜೂನ್ ಮೂವತ್ತರಂದು ನಡೆದಂತ ಘಟನೆ ಇದು. ಸಿಎಸ್ ಶಾಲಿನಿ ರಜನೀಶ್ ಬಗ್ಗೆ ರವಿಕುಮಾರ್ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಎನ್ನಲಾದಂತ ವಿಡಿಯೋ ವಿಡಿಯೋ ಸಂಗ್ರಹ ಮಾಡಿದ್ದಾರೆ. ಅದರ ಪರಿಶೀಲನೆ ನಡೆಸ್ತಾರೆ, ಅದನ್ನ ಎಫ್ಎಸ್ಎಲ್ಗೆ ಕಳಿಸ್ತಾರೆ. ಈಗ ನೋಟಿಸ್ ಕೊಡೋದಕ್ಕೆ ತಯಾರಿ ನಡೆಸಿದ್ದಾರೆ ವಿಧಾನಸೌಧ ಪೊಲೀಸ್. ನೋಟಿಸ್ ಕೊಟ್ಟು ವಿಚಾರಣೆಗೆ ನೋಟಿಸ್ ಅನ್ನ ಕೊಟ್ಟು ಕರೆಸಿ ವಿಚಾರಣೆ ಮಾಡುವಂತಹ ತಯಾರಿ ನಡೀತಾ ಇದೆ.
ಸರ್, ಚೀಫ್ ಸೆಕ್ರೆಟರಿ ಅವ್ರ ಕರ್ನಾಟಕಕ್ಕೆ ಇಲ್ಲ, ಬರೀ ಮುಖ್ಯಮಂತ್ರಿಗಳು ಕರ್ನಾಟಕ.
ಇಲ್ಲ, ಪಾಪ ಅವ್ರಿಗೆ ನಾವ್ ಹೇಳಿ ಅಂತ.
ಅದಕ್ಕೋಸ್ಕರ ನಾವು ಅಲ್ಲೇ ಹೋಗಿ ಕೇಳ್ಬಿಡೋಣ ಅಂತ. ಅನ್ನ ಅವ್ರಿಗೆ ಅಲ್ಲೇ ಕುತ್ಕೊಂಡಿರ್ತೀವಿ ಸರ್.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ, ಡೇ ಪೂರ್ತಿ ಮುಖ್ಯಮಂತ್ರಿಗಳು.
ಸರ್ ಸರ್.
ಸರ್, ಚೀಫ್ ಸೆಕ್ರೆಟರಿ ಅವ್ರು ಕರ್ನಾಟಕಕ್ಕೆ ಇಲ್ಲ ಬರೀ ಮುಖ್ಯಮಂತ್ರಿಗೆ ಕರ್ನಾಟಕ? ಅದಕ್ಕೋಸ್ಕರ ನಾವು ಅಲ್ಲೇ ಹೋಗಿ ಕೇಳ್ಬಿಡೋಣ ಅಂತ. ಅನ್ನ ಅವ್ರಿಗೆ ಅಲ್ಲೇ ಕುತ್ಕೊಂಡಿರ್ತೀವಿ ಸರ್.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ, ಡೇ ಪೂರ್ತಿ ಮುಖ್ಯಮಂತ್ರಿಗಳು.
ಸರ್, ಚೀಫ್ ಸೆಕ್ರೆಟರಿ ಅವ್ರು ಕರ್ನಾಟಕಕ್ಕೆ ಇಲ್ಲ ಬರೀ ಮುಖ್ಯಮಂತ್ರಿಗೆ ಕರ್ನಾಟಕ? ಅದಕ್ಕೋಸ್ಕರ ನಾವು ಅಲ್ಲೇ ಹೋಗಿ ಕೇಳ್ಬಿಡೋಣ ಅಂತ.
ಮುಖ್ಯ ಕಾರ್ಯದರ್ಶಿಗೆ ಅವಹೇಳನ ಮಾಡಿದಂತ ಆರೋಪದಲ್ಲಿ ಎಂಎಲ್ಸಿ ರವಿಕುಮಾರ್ಗೆ ತನಿಖೆಯ ಬಿಸಿ ಶುರುವಾಯಿತು. ರವಿಕುಮಾರ್ಗೆ ನೋಟಿಸ್ ಕೊಡೋದಕ್ಕೆ ಖಾಕಿ ಸಿದ್ಧತೆ ನಡೆಸಿದೆ. ನೋಟಿಸ್ ನೀಡಿ ವಿಚಾರಣೆಗೆ ಕರೆಯೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಕಲಬುರಗಿ ಜಿಲ್ಲಾಧಿಕಾರಿ ವಿರುದ್ಧವೂ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟು ರವಿಕುಮಾರ್ ಕ್ಷಮೆ ಕೇಳಿದ್ರು. ಆದ್ರೂ ಸಹ ಅವ್ರ ಮೇಲೆ ಕೇಸ್ ದಾಖಲಾಗಿತ್ತು. ಅದರ ಬೆನ್ನಲ್ಲೇ ಈಗ ಮುಖ್ಯ ಕಾರ್ಯದರ್ಶಿ ಬಗ್ಗೆ ಅವಹೇಳನ ಹೇಳಿಕೆ ಕೊಡೋದ್ರ ಮೂಲಕ ಮತ್ತೊಮ್ಮೆ ತನಿಖೆಯ ಬಿಸಿ ರವಿಕುಮಾರ್ಗೆ ತಟ್ಟಲಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್, ಸಂಪರ್ಕದಲ್ಲಿದ್ದಾರೆ. ಶರತ್, ಪದೇ ಪದೇ ಇಂಥ ವಿವಾದವನ್ನ ಎಂಎಲ್ಸಿ ರವಿಕುಮಾರ್ ಮೈಮೇಲೆ ಎಳ್ಕೋತಾ ಇದ್ದಾರೆ. ಪಕ್ಷಕ್ಕೂ ಮುಜುಗರ, ಇದ್ರ ಬಗ್ಗೆ ಪಕ್ಷದ ಹಿರಿಯ ನಾಯಕರಿಗೂ ಕೂಡ ಅಸಮಾಧಾನ ಆಗ್ತಾ ಇದೆ. ಪದೇ ಪದೇ ಇಂಥ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಪಕ್ಷಕ್ಕೆ ಸಾಕಷ್ಟು ಡ್ಯಾಮೇಜ್ ಆಗ್ತಿದೆ ಅನ್ನೋದು. ಸೊ ಈ ಪ್ರಕರಣ ರವಿಕುಮಾರ್ಗೆ ಯಾವ ರೀತಿ ಮುಳುವಾಗತ್ತೆ? ತನಿಖೆ ಈಗೇನ್ ಬಿಸಿ ತಟ್ಟತ್ತೆ, ಅದಕ್ಕೋಸ್ಕರ ಯಾವ ರೀತಿ ತಯಾರಿ ನಡೀತಾ ಇದೆ?
ಶ್ವೇತಾ, ಖಂಡಿತವಾಗಿಯೂ ಎಂ ಎಲ್ ಸಿ ರವಿಕುಮಾರ್ ಅವರಿಗೆ ಮತ್ತೊಂದು ಸಂಕಷ್ಟ ಸದ್ಯಕ್ಕೆ ಎದುರಾಗಿರುವಂತದ್ದು. ಅದು ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರ ಮೇಲೆ ಅವಹೇಳನಕಾರಿಯಾದಂತಹ ಹೇಳಿಕೆಯನ್ನ ಹೇಳಿದ್ದಾರೆ. ಅದರ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಅದರ ಹಿನ್ನೆಲೆಯಲ್ಲಿ ನಿನ್ನೆ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲೂ ಕೂಡ ಒಂದು ಎಫ್ಐಆರ್ ಕೂಡ ದಾಖಲಾಗಿದೆ. ನಂದಾದೀಪ ಮಹಿಳಾ ಸಂಘದ ಅಧ್ಯಕ್ಷರಾಗಿರುವಂತಹ ನಾಗರತ್ನ ಅವರು ನೀಡಿರುವಂತಹ ಒಂದು ದೂರಿನ ಆಧಾರದ ಮೇಲೆ ಎಫ್ಐಆರ್ ಅನ್ನ ದಾಖಲು ಮಾಡಿಕೊಂಡು ಪೊಲೀಸರು ತನಿಖೆಯನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಹೇಳಿಕೆ ಆರೋಪದ ಹಿಂದೆ ಪ್ರಮುಖವಾಗಿ ಬೇಕಾಗಿರುವಂತದ್ದು ಅವರು ಮಾತನಾಡಿರುವಂತಹ ಆಡಿಯೋ. ಅದನ್ನ ಕಲಕ ಕಲೆ ಹಾಕುವಂತಹ ಕೆಲಸವನ್ನ ಸದ್ಯ ವಿಧಾನಸೌಧ ಪೊಲೀಸರು ಮಾಡ್ತಾ ಇದ್ದಾರೆ. ಆ ಒರಿಜಿನಲ್ ವಿಡಿಯೋ ಫುಟೇಜ್ ಗಳೇನಿದ್ದಾವೆ ಅವುಗಳನ್ನ ಕಲೆ ಹಾಕುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಅವುಗಳನ್ನ ಕಲೆ ಹಾಕಿದ ನಂತರ ಅವುಗಳನ್ನ ಎಫ್ ಎಸ್ ಎಲ್ ಗೆ ರವಾನೆಯನ್ನ ಮಾಡಲಾಗುತ್ತೆ. ಅದರಲ್ಲಿ ರವಿಕುಮಾರ್ ಅವರು ಮಾತನಾಡಿರುವಂತಹ ಸತ್ಯಾಸತ್ಯತೆ ಎಷ್ಟಿದೆ ಅನ್ನೋದನ್ನ ಪರೀಕ್ಷೆಯನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರವಿಕುಮಾರ್ ಅವರಿಗೆ ಒಂದು ನೋಟಿಸ್ ಅನ್ನು ಕೂಡ ನೀಡಿ ಅವರನ್ನ ವಿಚಾರಣೆಗೆ ಹಾಜರಾಗುವಂತೆ ಕರೆಯೋದಕ್ಕೆ ಒಂದು ತಯಾರಿಯನ್ನು ಕೂಡ ವಿಧಾನಸೌಧ ಪೊಲೀಸರು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಪ್ರಕರಣವನ್ನ ಪ್ರಕರಣದ ಬಗ್ಗೆ ಎಫ್ಐಆರ್ ಬಗ್ಗೆ ಗಮನಿಸ್ತಾ ಹೋಗೋದಾದ್ರೆ ಅದರಲ್ಲೂ ಪ್ರಮುಖವಾಗಿ ಜಾಮೀನು ರಹಿತ ಇರುವಂತಹ ಒಂದು ಸೆಕ್ಷನ್ ಅನ್ನ ಹಾಕಿರುವಂತದ್ದು three fifty one bar three sub clause three ಇರುವಂತಹ ಒಂದು ಸೆಕ್ಷನ್ ಅನ್ನ ಪೊಲೀಸರು ಹಾಕಿರುವಂತದ್ದು. ಅದರಲ್ಲೂ ಕೂಡ ಏಳು ವರ್ಷದವರೆಗೆ ಜೈಲು ಶಿಕ್ಷೆಯು ಕೂಡ ಇರುವಂತಹ ಕಾರಣದಿಂದಾಗಿ ಜಾಮೀನು ರಹಿತ ಪ್ರಕರಣ ಆಗಿದೆ. ಜೊತೆಗೆ ಈ ಕಾರಣದಿಂದಾಗಿ ರವಿಕುಮಾರ್ ಅವರು ಕೂಡ ಕೋರ್ಟ್ನ ಮೊರೆ ಹೋಗುವಂತಹ ಸಾಧ್ಯತೆ ಕೂಡ ಇರಬಹುದು. ಜೊತೆಗೆ ನೋಟಿಸ್ ಅನ್ನ ನೀಡಿ ತನಿಖೆಯನ್ನು ನಡೆಯುವಂತಹ ಕೆಲಸವನ್ನ ಸದ್ಯಕ್ಕೆ ವಿಧಾನಸೌಧ ಪೊಲೀಸರು ಮಾಡ್ತಾ ಇದ್ದಾರೆ. ನೋಟಿಸ್ ನೀಡೋದಕ್ಕೆ ತಯಾರಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಏನು ಒಂದು ಅವಹೇಳನಕಾರಿಯಾದಂತಹ ಹೇಳಿಕೆ ಜೊತೆಗೆ ಅವರ ಒಂದು ಗ್ರೀವಿಯಸ್ ಹರ್ಟ್ ಅನ್ನ ಮಾಡಿದ್ದಾರೆ ಎನ್ನುವಂತಹ ಒಂದು ನಿಟ್ಟಿನಲ್ಲಿ ಈ ಸೆಕ್ಷನ್ ಹೇಳುತ್ತೆ. ಆ ಕಾರಣದಿಂದಾಗಿ ಅದಕ್ಕೆ ಸಂಬಂಧಪಟ್ಟಂತಹ ತನಿಖೆಯನ್ನ ಮಾಡಬೇಕಾಗುತ್ತೆ. ಸದ್ಯ ವಿಧಾನಸೌಧ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ, ನೋಟಿಸ್ ಅನ್ನ ನೀಡೋದಕ್ಕೆ ತಯಾರಿಯನ್ನ ಮಾಡ್ತಾ ಇದ್ದಾರೆ. Shweta.
Yes, thank you Sharath ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.